ಮಾನ್ಯ ಸಿದ್ದರಾಮಯ್ಯನವರು ಚುನಾವಣೆಗೆ ಮುಂಚೆ ಭಾಷಣ ಮಾಡುವಾಗ ಹೇಳಿದ್ರು, ನೋಡಿ, ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಇದ್ದೇವೆ ಜನರಿಗೆ. ಆ ಗ್ಯಾರಂಟಿಗಳಲ್ಲಿ ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅವ್ರಿಗೂ ಅವ್ರ ಹೆಂಡತಿಗೆ ಫ್ರೀ ಆಯ್ತು, ಕಾಕಾ ಪಾಟೀಲ್ ಫ್ರೀ ಆಯ್ತು, ಸಿದ್ದರಾ ಈ ಮಹಾದೇವಪ್ಪನಿಗೆ ಎಲ್ಲಿ ಫ್ರೀ ಆಯ್ತು? ಯಾವ ಹಣವನ್ನ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮೀಸಲಾಗಿಟ್ಟಿತ್ತೋ ಅದೇ ಹಣದಲ್ಲಿ ಇವತ್ತು ಗ್ಯಾರಂಟಿಗಳು ಅಂತೇಳಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಡ್ತೀರಿ. ಅದೇ ಬೇರೆ ಜನಾಂಗಗಳಿಗೆ ಕೊಡುವಾಗ ಖಜಾನೆ ಹಣ ಕೊಡ್ತಾ ಇದ್ದೀರಿ. ಫ್ರೀ ಅಂತಂದ್ರೆ ಏನು? ಖಜಾನೆ ಹಣವೇ ಎಲ್ರಿಗೂ ಕೊಡಬೇಕಾಗಿತ್ತು, ಅದು ಗ್ಯಾರಂಟಿ ವಿಶೇಷ. ಮೀಸಲಿಟ್ಟ ಹಣ ಪರಿಶಿಷ್ಟ ಜಾತಿ ವರ್ಗಗಳಲ್ಲಿರ್ತಕ್ಕಂಥ ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್ಗೆ ಸಹಾಯ ಮಾಡಬೇಕು, ಬಿಸ್ನೆಸ್ ಮಾಡೋರಿಗೆ ಹಣ ಕೊಡಬೇಕು, ಲೋನ್ಗಳನ್ನು ಕೊಡಬೇಕು, ಭೂಹೀನರಿಗೆ ಭೂಮಿಗಳನ್ನು ತೆಗೆದುಕೊಡ್ಬೇಕು, ಆ ಇದು ಆಟೋ ಅಥವಾ ಕಾರುಗಳು ಓಡಿಸೋರಿಗೆ ಅದನ್ನು ತೆಗೆದುಕೊಡ್ಬೇಕು. ಈ ರೀತಿ ಅನೇಕ ಚಟುವಟಿಕೆಗಳಿಗೆ ಅವರಿಗೆ ಹಣ ಕೊಡಬೇಕಾಗಿತ್ತು. ಆದರೆ ನಲವತ್ತೆಂಟು ಸಾ ನಲವತ್ತೆರಡು ಸಾವಿರ ಕೋಟಿ ಡಿಕ್ಲೇರ್ ಮಾಡಿದರೂ ಕೂಡ ಅಭಿವೃದ್ಧಿ ನಿಗಮಗಳಿಗೆ ಒಂದೇ ನಯಾ ಪೈಸೆ ಇದುವರೆಗೂ ಕೊಟ್ಟಿಲ್ಲ. ಅಭಿವೃದ್ಧಿ ಕಾರ್ಯಗಳಂತೂ ಎಲ್ಲೂ ಆಗ್ತಾ ಇಲ್ಲ. ಈ ರೀತಿ ವಂಚನೆ ಮಾಡ್ತಿದ್ರು ಕೂಡ ಹಲವಾರು ದಲಿತ ಸಂಘಟನೆಗಳು ಇದರ ಇದರ ವಿರುದ್ಧವಾಗಿ ಸಿಡಿದೇಳಬೇಕಾಗಿತ್ತು. ಈಗಲೂ ಕೂಡ ಸಂಘಟನೆಗಳು ಅದನ್ನು ವಿಷಯವಾಗಿ ತಗೊಳ್ಳೇ ಇಲ್ಲ. ಕೆಲವರು ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಬಹುತೇಕ ಸಂಘಟನೆಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ? ಅದವರಿಗೆ ಬಿಡೋಣ. ಆದರೆ ಭಾರತೀಯ ಜನತಾ ಪಕ್ಷ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಸಂಪೂರ್ಣವಾಗಿ ನಾವು ಪ್ರಥಮದಿಂದ ಇಲ್ಲಿಯವರೆಗೂ ತಮ್ಮ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಸರ್ಕಾರ, ದಲಿತರಿಗೆ ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ ಅಂತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗ್ತಾ ಇದೆ. ಆದ್ದರಿಂದ ದಲಿತರು ಈಗ ಕಾಂಗ್ರೆಸ್ನ ವಿರುದ್ಧವಾಗಿ ಹೊರಟಿದ್ದಾರೆ. ಈ ಆ ಕಾರಣವನ್ನು ಇಟ್ಕೊಂಡು ಇವತ್ತು ಈ ನಿಗಮಗಳಿಗೆ ಹಣ ಬಿಡುಗಡೆ ಮಾಡಬೇಕು, ಆ ಜನಾಂಗಗಳಿಗೆ ಇರ್ತಕ್ಕಂಥ ಸಮಸ್ಯೆಗಳ ಪರಿಹಾರಕ್ಕಾಗಿ ಅದು ವಿನಿಯೋಗ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಸರ್ಕಾರದ ಕ್ರಮವನ್ನು ಖಂಡಿಸಿ ಇವತ್ತು ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿ.